Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಪಚ್ಚೆಯಪ್ಪ ಸಿಲ್ಕ್ಸ್ ಅವರು Rajarajeshwari Nagar ದಲ್ಲಿರುವಂಥ ಒಂದು Sri Vasavi Mahal Kalyana Mantapa ದಲ್ಲಿ ಸೇಲ್ನ ಹಾಕಿದ್ದಾರೆ. 12th 19thವರೆಗೂ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಬೋದು. ಮತ್ತು ಫೋನ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಏನಾದರೂ ಎನ್ಕ್ವೈರೀಸ್ ಇತ್ತು ಅಂದರೆ ನೀವು ಕಾಲ್ ಮಾಡ್ಬೋದು. ಸೊ ಇವಾಗ ನಾವು ಪ್ಯೂರ್ ಒಂದು ಕಂಚಿ ಸ್ಯಾರೀಸ್ಗಳನ್ನ ನೋಡ್ತಾ ಹೋಗೋಣ, ಸಿಲ್ಕ್ ಸ್ಯಾರೀಸ್ನ. ಸೊ ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇಲ್ಲಿ?
ಇದು ಕಂಚಿ ಪ್ಯೂರ್ ರೇಷ್ಮೆ ಸ್ಯಾರಿಗಳೆಲ್ಲ ಇದು 20,000, 25. ಜರಿನೂ ಒಳ್ಳೆ ಜರಿ ಬರುತ್ತೆ ನಿಮಗೆ.
ಓಕೆ, ಹಾಂ ಹಾಂ
ಟ್ರೆಡಿಷನಲ್ ಕಾಂಬಿನೇಷನ್ ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ ನಿಮಗೆ.
ಹಾಂ ಹಾಂ ಓಕೆ,
ಇದು 35,000 ಇದು. 30,000
30,000ನಾ?
34,000 ಇದೆ.
ಹ್ಞೂ ಹ್ಞೂ ಓಕೆ. ಸೊ ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಇರುತ್ತೆ ಮತ್ತು ಪ್ಯೂರ್ ಜರಿ ಇರುತ್ತೆ.
ಜರಿನೂ ಪ್ಯೂರ್ ಜರಿ ಬರುತ್ತೆ.
Okay, fine.
Quality combination ಚೆನ್ನಾಗಿರುತ್ತೆ.
So Pachayappa ಸಿಲ್ಕ್ಸಲ್ಲಿ as usual quality, silk saree quality ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ನೀವು ನೋಡ್ಬೋದು. ಸೊ ಡಿಫ್ರೆಂಟ್ ಕಾಂಬಿನೇಷನ್ಸಲ್ಲಿ ಇದೆ, ಪೇಸ್ಟಲ್ ಕಲರ್ಸಲ್ಲೂ ಇದೆ ಮತ್ತು ಡಾರ್ಕ್ ಕಲರ್ಸಲ್ಲೂ ಇದೆ. ಸೊ ಕೆಲವೊಂದಷ್ಟು ಸ್ಯಾರಿ ಕಲೆಕ್ಷನ್ಸ್ನ ನಾನು ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದೇನು ಕಾಸ್ಟ್ ಇದೆ ಸರ್ ಇದು?
ಇದು 24,000.
24,000 ಇದೆ. ಸೊ ಇದೆಲ್ಲ depends on quality, silk quality ಮೇಲೆ ಹೋಗುತ್ತೆ ಪ್ರೈಸ್ ಎಲ್ಲ. ಸೊ ಬೇರೆ ಬೇರೆ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಚೆಕ್ಸ್ ಪ್ಯಾಟರ್ನ್ ಆಗಿರ್ಬೋದು, ಚೆಕ್ಸ್ ಇದೆ ಮತ್ತು ಡಿಸೈನರ್ ಸ್ಟೈಲಲ್ಲಿದೆ. ಸೊ ಎಲ್ಲ ಒಂದು ಟ್ರೆಡಿಷ್ನಲ್ ಕಾಂಬಿನೇಷನಲ್ಲೂ ಇದೆ. ಸೊ ಅದೊಂದು ತೋರಿಸ್ತೀರಾ ಚೆಕ್ಸ್? ಸೊ ಇವಾಗ ಅಟ್ ಪ್ರೆಸೆಂಟ್ ಇನ್ನೊಂದು ಸ್ಯಾರಿ ಇದೆ, ಇದು ಕೂಡ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ, ಗ್ಯಾಪ್ ಬಾರ್ಡರ್ ಸ್ಯಾರಿ. ಸೊ ಇವಾಗ ನೋಡ್ತಾ ಇರೋದು ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿ ಚೆಕ್ಸ್ ಪ್ಯಾಟರ್ನಲ್ಲಿ ಇರೋವಂಥ ಸ್ಯಾರಿ, ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನಲ್ಲಿ ಇರೋವಂಥ ಸ್ಯಾರಿ. ಇದೇನು ಕಾಸ್ಟ್ ಇದೆ ಸರ್?
11,000, 11,700.
ಓಕೆ, 11,700 ಅಂತೆ. ಸೊ ನೆಕ್ಸ್ಟು ಇವಾಗ ಇದೊಂದು ಸ್ಯಾರಿ ಇವಾಗ ಅಟ್ ಪ್ರೆಸೆಂಟ್ ಟ್ರೆಂಡಿಂಗ್ನಲ್ಲಿ ಇರೋವಂಥದ್ದು, ಗ್ಯಾಪ್ ಬಾರ್ಡರ್ ಅಂತ ಹೇಳ್ತಾರೆ. ಸೊ ನಾನು ಆಗಲೇ ಹೇಳ್ದಾಗೆ ಈ ಒಂದು ಸ್ಯಾರಿ ಸೇಲ್ ಬಂದು 12th start ಆಗಿದೆ, ಇನ್ನು ಟಿಲ್ 19thವರೆಗೂ ಇರುತ್ತೆ ಈ ಒಂದು ಸ್ಯಾರಿ ಸೇಲ್. ಸೊ ಇದು ಅಷ್ಟೇ ಒಳ್ಳೆ beautiful colour combination, paste ಹಾಂ ಗಂಗಾ ಜಮುನಾ ಬಾರ್ಡರ್ ಅಂತ ಹೇಳ್ತಾರೆ.
Ganga Jamuna border.
ಸೊ ಆ ಥರ ಬರುತ್ತೆ ಇದು. ಸೊ ಇದು ಕೂಡ ಪಕ್ಕ ಹ್ಯಾಂಡ್ಲೂಮ್ ಸ್ಯಾರಿ. ಓಕೆ. ಸೊ ಬೇರೆ ಬೇರೆ ಕಾಂಬಿನೇಷನ್ಸಲ್ಲಿ ಬೇರೆ ಬೇರೆ ಕಲೆಕ್ಷನ್ಸಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇದೊಂದು ಕಾಂಬಿನೇಷನ್. ಮತ್ತು ಇವಾಗ ಅಟ್ ಪ್ರೆಸೆಂಟ್ ಈ ಥರ ಎಡ್ಜಲ್ಲಿ ಈ ಥರ ಪೈಪಿಂಗ್ ಕೊಟ್ಟಿರ್ತಾರೆ. ಸೊ ಅದು ಕೂಡ ಇವಾಗ ಟ್ರೆಂಡಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಗ್ರೀನ್ಗೆ almost black, sorry coffee brown colour combination.
black ಅಲ್ಲ, brown brown.
So ಏನಾದರೂ ವಿತೌಟ್ ಬಾರ್ಡರ್ ಬೇಕಂದರೆ ವಿತೌಟ್ ಬಾರ್ಡರ್ ಕೂಡ ಸಿಗತ್ತೆ ಇಲ್ಲಿ.
ಸೊ ಇದು ಕೂಡ ಪಕ್ಕ ಹ್ಯಾಂಡ್ಲೂಮ್ ಸ್ಯಾರಿನೇ ಇದೆ. ಓಕೆ, ಸೊ ಇವ್ರ ಹತ್ರ ಸಿಲ್ವರ್ ಜರಿ ಮತ್ತು ಗೋಲ್ಡ್ ಜರಿ ಕಾಂಬಿನೇಷನ್ಸ್ ಮತ್ತು ಡಿಸೈನರ್ ಸ್ಟೈಲಲ್ಲಿ ಮತ್ತು ಚೆಕ್ಸಲ್ಲಿ, ಸ್ಮಾಲ್ ಚೆಕ್ಸ್, ಬಿಗ್ ಚೆಕ್ಸ್, ಬೇರೆ ಬೇರೆ ಪ್ಯಾಟರ್ನ್ಸಲ್ಲಿ ಎಷ್ಟೊಂದು ಸ್ಯಾರೀಸ್ಗಳಿದೆ.
ಇದು ಫ್ಯಾನ್ಸಿ ಸ್ಟೈಲ್ ಬಾರ್ಡರ್ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್, ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಇದು ಕೂಡ ಫ್ಯಾನ್ಸಿ ಒಂದು ಡಿಸೈನರ್ ಸ್ಟೈಲ್ ಅಂತ ಹೇಳ್ಬೋದು. ಸೊ ಈ ಕಾಂಬಿನೇಷನ್ ಕೂಡ ಒಳ್ಳೆ ಕಾಂಬಿನೇಷನ್.
ಇದೆಲ್ಲ ಕಮ್ಮಿ ರೇಂಜ್ ಬರುತ್ತೆ ನಿಮಗೆ, 6, 6.5, 7,000 ಆ ಥರ ಬರುತ್ತೆ ನಿಮಗೆ.
ಹ್ಮ್ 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 ಓಕೆ.
ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಪ್ಯೂರ್ ಕಂಚಲ್ಲಿ.
ಹ್ಮ್ ಹ್ಮ್
ಜರಿನೂ ಒಳ್ಳೆ ಜರಿ ಬರುತ್ತೆ ನಿಮಗೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಡಿಸೈನ್ಸ್ ಇದೆ ಇದರಲ್ಲಿ, ಬೇಕಷ್ಟು ಕಲೆಕ್ಷನ್ ಐತೆ ಇದರಲ್ಲಿ.
ಓಕೆ. ಹ್ಮ್ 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 ಓಕೆ, ನೈಸ್.
ಇದು ಒಂಥರ ಡಿಸೈನ್ ಸಿಲ್ಕ್ ನೋಡ್ತೀರಾ?
ಸೊ ಅದೊಂದು ಡಿಫ್ರೆಂಟ್ ಪ್ಯಾಟರ್ನ್. ಓಕೆ. ಸೊ ಇದರಲ್ಲಿ ತೆಂಗಿನ ಮರ ಮತ್ತು ಮನೆ ಎಲ್ಲ ಇರೋವಂಥ ಡಿಸೈನ್ ಇದೆಲ್ಲ ಫ್ಯಾನ್ಸಿ ಸ್ಟೈಲ್, ಡಿಸೈನರ್ ಸ್ಟೈಲ್ ಅಂತಲೇ ಹೇಳ್ಬೋದು.
ಹಾಂ, ಬೀಚ್ ಥರ
ಓಕೆ, ಸೊ ಕ್ರೀಮ್ ಪೇಸ್ಟಲ್ಲೂ ನೋಡಿ, ಸುಮಾರು ಕ್ರೀಮ್ ಪೇಸ್ಟಲ್ಲೂ ಸುಮಾರು ಸ್ಯಾರೀಸ್ಗಳಿದೆ.
ಇದು.
ಇದು ಬರ್ಡ್ಸ್ ಒಂದು ಕಾನ್ಸೆಪ್ಟಲ್ಲಿ ಇರುವಂಥ ಸ್ಯಾರಿ. ಇದು ಅಷ್ಟೇ ಕ್ರೀಮ್ಗೆ ಪಿಂಕ್ ಕಲರ್ ಕಾಂಬಿನೇಷನಲ್ಲಿದೆ. ಓಕೆ,
ಇದೆಲ್ಲ 10, 15 ಆ ಥರ ಬರುತ್ತೆ, 15, 14,000 ಇದೆ.
ಹಾಂ, 10-15 ರೇಂಜಲ್ಲಿ ಇದೆ ಸ್ಯಾರೀಸ್ಗಳೆಲ್ಲ.
ಇದೊಂದು black combination,
ಹ್ಮ್ ಹ್ಮ್ okay.
Different design,
ಹ್ಮ್ ಹ್ಮ್
concept ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಸೊ ಬ್ಲ್ಯಾಕ್ ಸ್ಯಾರೀಸ್ ಇಷ್ಟಪಡೋವಂಥವ್ರು ಸೊ ಈ ಥರ ಗ್ರೇ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಇದೆ. ಸೊ ಇದು ಕೂಡ ಡಿಸೈನರ್ ಸ್ಟೈಲಲ್ಲಿ ಇದೆ. ಇನ್ನು ಟೆಂಪಲ್ ಬಾರ್ಡರ್ ಬೇಕು ಅಂದರೆ ಟೆಂಪಲ್ ಬಾರ್ಡರ್ ಕೂಡ ಸಿಗುತ್ತೆ. ಸ್ಕೈ ಬ್ಲೂನಲ್ಲಿ ಟೆಂಪಲ್ ಬಾರ್ಡರ್
7,800, 7,800.
7800 ರೇಂಜ್ ಇದು. ಓಕೆ. ಸೊ ಬೇರೆ ಬೇರೆ ಕಲೆಕ್ಷನ್ಸ್ ನೋಡ್ತಾ ಹೋಗ್ಬೋದು. ಈ ಥರ ಸ್ಯಾರೀಸು ಪ್ಯೂರ್ ಜರಿ ಕೂಡ ಸಿಗುತ್ತೆ. 2 ಗ್ರಾಮ್ಸ್ ಗೋಲ್ಡ್ ಆ ಥರದ್ದೆಲ್ಲ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಇದೆಲ್ಲನೂ 1 ಗ್ರಾಮು 2 ಗ್ರಾಮ್ ಆ ಥರ ಬರುತ್ತೆ ನಿಮಗೆ ಇದೆಲ್ಲನೂ.
1 ಗ್ರಾಮ್ ಏನು ಕಾಸ್ಟ್ ಇದೆ ಇದೆಲ್ಲ?
ಇದು 11,000 ಬರುತ್ತೆ ಮೇಡಮ್.
ಓಕೆ, ಸೊ ಇದು ಪ್ಯೂರ್ ಜರಿ ಬರುತ್ತಾ ಇದು?
ಪ್ಯೂರ್ ಜರಿ ಇಲ್ಲ, ಇದು 1 ಗ್ರಾಮ್ ಗೋಲ್ಡ್ ಇದು.
ಹಾಂ, 1 gram gold.
ಹೌದು,
So next combination ನೀವು ನೋಡ್ಬೋದು, ಗ್ರೀನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ವಿತ್ ಸ್ಕೈ ಬ್ಲೂ ಕಲರ್ ಒಂದು ಕಾಂಬಿನೇಷನಲ್ಲಿ ಇರೋವಂಥ ಸ್ಯಾರಿ ಇದು. ಸೊ ಇದು ಸ್ವಲ್ಪ ಟಿಶ್ಯೂ ಪ್ಯಾಟರ್ನಲ್ಲಿ ಬರುತ್ತೆ. ಟಿಶ್ಯೂ ಸ್ಯಾರಿನ ಸರ್ ಇದು?
ಟಿಶ್ಯೂ ಸ್ಯಾರಿ ಇದೆ.
ಹಾಂ ಹಾಂ. ಸೊ ಟಿಶ್ಯೂನಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಸುಮಾರು ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಇದೆಲ್ಲ ಏನು ರೇಂಜಲ್ಲಿ ಬರುತ್ತೆ ಸರ್?
ಇದು 13,000 ಬರುತ್ತೆ ಸ್ಟಾರ್ಟಿಂಗ್, 13,000 ಅಂತ ಶುರು ಆಗುತ್ತೆ.
ಓಕೆ, 13,000.
ಹಾಂ,
ಓಕೆ, ಹಾಂ ಹಾಂ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಬೇಕಷ್ಟು ಕಲೆಕ್ಷನ್ ಐತೆ.
ಸೊ ಇದೆಲ್ಲ ರಿಸೆಪ್ಷನ್ಗೆಲ್ಲ ತುಂಬ ಚೆನ್ನಾಗಿರತ್ತೆ.
ಹಾಂ,
ಹ್ಞೂ ಹ್ಞೂ ಈ ಥರ ಸ್ಯಾರೀಸ್ ಎಲ್ಲ. ಓಕೆ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕೂಡ ಎಲ್ಲ ಸುಮಾರು ಸ್ಯಾರೀಸ್ನ ಇಟ್ಟಿದ್ದಾರೆ. ಅದೆಲ್ಲ ಕೂಡ ವೆಡ್ಡಿಂಗ್ ಕಲೆಕ್ಷನ್ಸು. ಸೊ ಇದೆಲ್ಲ ಏನು ರೇಂಜಲ್ಲಿ ಇರುತ್ತೆ ಸರ್ ಈ ಒಂದು ಸೆಕ್ಷನಲ್ಲಿ?
ಅಪ್ ಟು 40,000 ಶುರು ಆಗುತ್ತೆ.
ಹಾಂ, ಓಕೆ, 40,000ದಿಂದ.
45, 35, ಹಾಂ, 40,000ದಿಂದ 1 ಲಕ್ಷ ತನಕ ಇರುತ್ತೆ.
ಹಾಂ ಹಾಂ ಓಕೆ.
ಇದು 1 ಲಕ್ಷ ರೂಪಾಯಿ.
ಸೊ ಇವಾಗ ನೀವು ನೋಡ್ತಾ ಇರೋಂಥದ್ದು ಅಷ್ಟೇ, ವೆರಿ ಯುನೀಕ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಂಥರ ಪರ್ಪಲ್ಗೆ ಲ್ಯಾವೆಂಡರ್ ಪರ್ಪಲ್ಗೆ ಬ್ಲೂ ಕಲರ್ ಕಾಂಬಿನೇಷನ್.
ಹಾಂ, ಲ್ಯಾವೆಂಡರ್ ಥರ ಇದೆ.
ಇದೆಲ್ಲ ಇವಾಗ ತುಂಬ ರನ್ನಿಂಗಲ್ಲಿ ಇರುವಂಥ ಕಲರ್ಸ್ಗಳಂತ ಹೇಳ್ಬೋದು. ಸೊ ಇನ್ನೂ ಒಂದೆರಡು ಕಲರ್ಸ್ ತೋರಿಸ್ತೀರಾ ಅದರಲ್ಲಿ? ಇದೆಲ್ಲ 1 ಲ್ಯಾಕ್ ಆ ಥರ ಇರುತ್ತಾ?
ಅದು 1 ಲ್ಯಾಕು, ಇದು 80,000, 80, 88, 88,
ಅದು 1 ಲ್ಯಾಕ್. ಹ್ಞೂ ಓಕೆ, 80,000. ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಹ್ಞೂ ಹ್ಞೂ 88,000. ಓಕೆ. ಹ್ಞೂ ಹ್ಞೂ ನೈಸ್.
65.
65,000. ಹ್ಞೂ ಹ್ಞೂ ಓಕೆ.
ಎಲ್ಲ ಕಾಂಬಿನೇಷನ್ ಚೆನ್ನಾಗಿದೆ. 88.
ಹ್ಞೂ 88,000 ಇದು ಈ ಸ್ಯಾರಿ ಕಾಸ್ಟ್ ಬಂದು. ಇದು ನೋಡಿ, ವೆರಿ ಯುನೀಕ್ ಕಾಂಬಿನೇಷನ್ಸ್.
ಬರುತ್ತೆ ನಿಮಗೆ.
ಇದೆಲ್ಲ ಇಮಿಟೇಷನ್ ಜರಿ ಬರುತ್ತೆ. ಓಕೆ, ಇದೆಲ್ಲ ಏನು ರೇಂಜಲ್ಲಿ ಇರುತ್ತೆ ಇಮಿಟೇಷನ್ ಜರಿ ಇದೆಲ್ಲ?
10ರಿಂದ ಶುರು ಆಗುತ್ತೆ. 10, 11, 15.
ಹಾಂ ಹಾಂ ಓಕೆ, ಹಾಂ ಹಾಂ ಓಕೆ, 10 to 15,000 ಸಿಗೋವಂಥದ್ದು.
ಇದು 15,000. ಕಾಂಟ್ರಾಸ್ಟ್ ಚೆನ್ನಾಗಿದೆ combination.
ಇದು 15,000 ಅಂತೆ. ಈ ಕಾಂಬಿನೇಷನ್ ಕೂಡ ಅಟ್ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿ ಇರುವಂಥದ್ದು.
32.
32. ಹ್ಞೂ ಹ್ಞೂ 32,000 ಇದು. ಸ್ಯಾರಿ ಕಾಸ್ಟ್ ಬಂದು ಸಿಲ್ಕ್ ಮೇಲೆ ಹೋಗುತ್ತಾ?
ಹೌದು, ಸಿಲ್ಕ್ ಡಿಸೈನ್ ಮೇಲೆ
ಹ್ಞೂ ಹ್ಞೂ ಹಾಂ ಹಾಂ
ಎಲ್ಲ. ಇದೆಲ್ಲ ಹೊಸ ಕಾಂಬಿನೇಷನ್ ಕಾಂಟ್ರಾಸ್ಟ್ ಎಲ್ಲನೂ ಹೊಸ ಟೈಪ್.
ಹ್ಞೂ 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 ಓಕೆ.
ಇದು 17,000.
ಹ್ಞೂ ಹ್ಞೂ ಓಕೆ, 17,000. ಹ್ಞೂ ಹ್ಞೂ
ಇದು 14,000, 14.
14,000 ಇದು. ಹ್ಞೂ ಹ್ಞೂ ಓಕೆ. ಸೊ ಇದೆಲ್ಲ ಪಕ್ಕಾ ಹ್ಯಾಂಡ್ಲೂಮೇ ಬರುತ್ತೆ. ಹ್ಞೂ Okay, designer style.
ಹೌದು, ಎಲ್ಲನೂ ಪಕ್ಕ hand.
So ಅಲ್ಲಿ ಇರೋ ಅಂತ ಅದೆಲ್ಲ ಟಿಶ್ಯೂ ಸ್ಯಾರೀಸ್ ಎಲ್ಲ.
ಇದೆಲ್ಲ ಫುಲ್ ಟಿಶ್ಯೂ ಇದೆ.
ಹಾಂ, ಏನು ಕಾಸ್ಟಲ್ಲಿ ಇದೆ ಅದೆಲ್ಲ?
ಇದು 13,000.
13,000.
ಹಾಂ, 13,000.
ಓಕೆ. ಸೊ ನೀವು ನೋಡ್ತಾ ಇರ್ಬೋದು, 13,000 ಅವ್ರು ಹೇಳ್ದಾಗೆ ನೋಡಿ, 13,000 ಇದೆ. ಹ್ಞೂ ಇದೆಲ್ಲ 13,000ಲ್ಲೇ ಬರುತ್ತಾ?
ಹೌದು, ಎಲ್ಲನೂ ಒಂದೇ ರೇಟು.
ಓಕೆ. ಹ್ಞೂ ಹ್ಞೂ ಎಲ್ಲ ಆಲ್ಮೋಸ್ಟ್ ಅದೇ ಪ್ರೈಸೇ, ಒಂದೇ ರೇಟೇನಾ?
ಎಲ್ಲನೂ ಅದು ಒಂದೇ ರೇಟು.
ಓಹೋ, ಓಕೆ. ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ. ಎಷ್ಟೊಂದು ಒಳ್ಳೊಳ್ಳೆ ಕಲರ್ಸ್ ಇದೆ ಅದರಲ್ಲಿ.
ಓಕೆ, ಸೊ ಇದು ಕೂಡ ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸು. ಈ ಒಂದು ಕೌಂಟ್ರಲ್ಲಿ ಏನು ರೇಂಜಿಂದ ಇದೆ ಸರ್?
ಎಲ್ಲನೂ ಇದು 6, 7, 10,000 ಒಳಗೆ ಬರುತ್ತೆ.
ಓಕೆ, ವಿತಿನ್ 10,000 ಒಳಗೆ ಬರುತ್ತೆ.
ವಿತಿನ್ 10 ಬರುತ್ತೆ ನಿಮಗೆ. ಹೌದು ಹೌದು ಹೌದು.
ಓಕೆ, ಕೆಲವೊಂದಿಷ್ಟು ಕಲೆಕ್ಷನ್ಸ್ ತೋರಿಸ್ತೀರಾ? ಸೊ ಇದು ಬಂದು ಟ್ರೆಡಿಷ್ನಲ್ ಕಾಂಬಿನೇಷನ್, ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಇದೆ. ಓಕೆ
ಸೀರೆ ಮೈಬೂತ್ ಹಿಂಗೆ ಬರುತ್ತೆ, ಫುಲ್ ಆಲ್ ಓವರ್ ಡಿಸೈನ್ ಇದೆ ಫುಲ್ ಡಿಸೈನ್.
ಓಕೆ, ಸೊ ಈ ಥರ ಬುಡ್ಡ ಬರುತ್ತೆ ಫುಲ್ಲು.
ಹೌದು, ನಿಮಗೆ ಪಿಂಕ್ ಕಾಂಬಿನೇಷನ್ ಬ್ಲೌಸ್ ಬರುತ್ತೆ ಇದಕ್ಕೆ.
ಹ್ಞೂ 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 ಓಕೆ, ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಟ್ರೆಡಿಷ್ನಲ್ ಆಗಿ ಬೇಕು ಅಂದರೆ.
ಇದರಲ್ಲಿ ಒಂದು ಚೆಕ್ಸ್ ಒಂದು ಐತೆ, ಚೆಕ್ಸ್ ಇದೆ. ಹಾಂ, ಟ್ರೆಡಿಷನಲ್ ಚೆಕ್ಸ್ ಚೆನ್ನಾಗಿರುತ್ತೆ ನಿಮಗೆ.
ಹ್ಞೂ ಹ್ಞೂ ಕರೆಕ್ಟ್.
ಎಲ್ಲನೂ ವಿತಿನ್ 10 ಬರುತ್ತೆ.
ಗ್ರೀನ್ಗೆ ರೆಡ್ ಬರುತ್ತೆ, ಚೆನ್ನಾಗಿದೆ.
ರೆಡ್ ಕಾಂಬಿನೇಷನ್ ಬ್ಲೌಸ್ ಕಾಂಟ್ರಾಸ್ಟ್ ಅದೇ ಥರ ಇರುತ್ತೆ ನಿಮಗೆ ಫುಲ್ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಕಾಂಟ್ರಾಸ್ಟ್ ಬರುತ್ತೆ. ಹಾಂ, ನೈಸ್. ಏನು ಕಾಸ್ಟ್ ಇದೆ ಸರ್ ಇದು?
ಇದು 9,000 ಬರುತ್ತೆ ಮೇಡಮ್.
9,000 ಬರುತ್ತೆ. ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಒಂದು ಆರೆಂಜ್
ಹ್ಞೂ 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 ಓಕೆ, ನೈಸ್, ಚೆನ್ನಾಗಿದೆ. ಸೊ ಇದೆಲ್ಲ ಸಾಫ್ಟ್ ಸಿಲ್ಕ್ ಬರುತ್ತಾ?
ಮತ್ತು ಇದರಲ್ಲಿ ಸಾಫ್ಟ್ ಸಿಲ್ಕ್, ಅದರಲ್ಲಿ ikat, pure soft silk ikat style ಇದು.
Pure soft silk. ಹಾಂ ಹಾಂ, ಏನು ರೇಂಜ್ ಇದೆ ಇದರಲ್ಲಿ?
ಇದರಲ್ಲಿ ರೈಸಿಂಗ್ ಟೈಪ್ ಒಂದು ಇರುತ್ತೆ ಇದು. ಎಲ್ಲನೂ ಅದೇ 7, 8, 7 ಶುರು ಆಗುತ್ತೆ 10,000 ಒಳಗೆ.
ಓಕೆ, 7,000ಇಂದ 10,000ವರೆಗೂ ಬರುತ್ತೆ.
ಹಾಂ ಹೌದು.
ಹಾಂ ಹಾಂ ಓಕೆ. ಸೊ ಈ ಥರ ಡಿಸೈನ್ ರೈಸ್ ಆಗ್ತಾ ಹೋಗುತ್ತೆ.
ಇದು ರೈಸಿಂಗ್ ಟೆಂಪಲ್.
ಹ್ಞೂ ಹ್ಞೂ ರೈಸಿಂಗ್ ಟೆಂಪಲ್ ಬಾರ್ಡರ್. ಹಾಂ ಹ್ಞೂ
ಇಲ್ಲಿ ಇಕ್ಕತ್ತು ಇದೆ, ಬೇಕಷ್ಟು ಕಲೆಕ್ಷನ್ ಇಕ್ಕತ್ತು ಬಂತು.
ಹಾಂ ಹಾಂ ಇಕ್ಕತ್ತಲ್ಲಿ ಸುಮಾರು ಕಲೆಕ್ಷನ್ಸ್ ಇದೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇದು 5,000 ಬರುತ್ತೆ ನಿಮಗೆ, 5,000. ಹಾಂ, ಇದೆಲ್ಲನೂ ಸಾಫ್ಟ್ ಸಿಲ್ಕ್ 5,000.
5,000 ರೇಂಜಲ್ಲಿ ಬರುತ್ತಾ? ಸೊ ಇದ್ರಲ್ಲಿ ಸುಮಾರು ಕಲರ್ಸ್ ಬರುತ್ತೆ. ಹ್ಞೂ ಹ್ಞೂ ಸೊ ಎಲ್ಲ ಸೇಮ್ ಪ್ಯಾಟರ್ನೇ ಇರುತ್ತೆ.
ಹಾಂ, ಡಿಸೈನ್ ಒಂದೊಂದಕ್ಕೆ ಒಂದೊಂದು ಥರ ಇರುತ್ತೆ ಡಿಸೈನು.
ಹ್ಞೂ ಹ್ಞೂ ಎಲ್ಲ ಒಂದೇ.
ರೇಟೆಲ್ಲನೂ ಎಲ್ಲ 1,000 5,000ನೇ ಬರುತ್ತೆ. ಹೌದು.
ಓಕೆ, ಸೊ ಇದೆಲ್ಲ ಏನು ಸ್ಯಾರೀಸ್ ಇದು?
ಇದೂ ಕಮ್ಮಿ ಬೆಲೆದು ಟಿಶ್ಯೂ ಸ್ಯಾರೀಸು.
ಏನು ರೇಂಜ್ ಇದೆ ಸರ್ ಅದೆಲ್ಲ?
ಇದು 3,000 ಬರುತ್ತೆ ಮೇಡಮ್.
ಅದು 3,000 ಬರುತ್ತಾ?
ಹಾಂ, 4,000 ಹೌದು.
4,000. ತೋರಿಸ್ತೀರಾ ಓಪನ್ ಮಾಡಿ ಅದು? ಸೊ ಹೇಗಿದೆ ಅದ್ರ ಸಾಫ್ಟ್ನೆಸ್ ಎಲ್ಲ?
ಮೆಟೀರಿಯಲ್ ಸಾಫ್ಟ್ ಇರುತ್ತೆ ನಿಮಗೆ,
ಮೆಟೀರಿಯಲ್ ತುಂಬ ಸಾಫ್ಟ್ ಇದೆ ಅಲ್ಲ? ವೆರಿ ನೈಸ್, ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ ನಿಮಗೆ.
4,000ಗೆ ಚೆನ್ನಾಗಿದೆ. ಹಾಂ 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 ಕರೆಕ್ಟ್.
ಕಮ್ಮಿ ಬೆಲೆದು ಇದರಿಂದ 3,000 ಸಿಕ್ಕತ್ತೆ ಈ ಸರಿ.
ಹ್ಞೂ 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 ಬ್ಲೌಸ್ ಬಂದು ಬ್ರೊಕೆಡಲ್ಲಿ ಬರುತ್ತಾ?
ಕಲೆಕ್ಷನ್ ಟಿಶ್ಯೂ, ಹಾಂ, ಟಿಶ್ಯೂ ಬ್ರೊಕೇಡ್ ಬರುತ್ತೆ.
ಟಿಶ್ಯೂ ಬರುತ್ತೆ. ಹಾಂ, ಬಟ್ ಸಾಫ್ಟ್ ಇದೆ ಸರ್ ಮೆಟೀರಿಯಲ್, ತುಂಬ ಚೆನ್ನಾಗಿದೆ. 4,000ಗೆ ಲೈಕ್ ಒಂದು 15,000 ರೇಂಜಲ್ಲಿ ಇರೋ ಥರನೇ ಇದೆ ಸ್ಯಾರಿ ಅಲ್ವಾ?
ಆ ಥರ ನೋಡೋಕೆ ಆ ಥರ ಕಾಣುತ್ತೆ.
ಹಾಂ ಹಾಂ ಓಕೆ.
ಉಟ್ರೂ ಚೆನ್ನಾಗಿ ಕಾಣುತ್ತೆ. ನೀವು ಉಟ್ಟ ಮೇಲೆ ಮೈ ಮೇಲೆ ಹಾಕೊಂಡು ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ಅದರಲ್ಲಿ ಟಿಶ್ಯೂನಲ್ಲಿ ಇನ್ನೆಷ್ಟು ಕಲೆಕ್ಷನ್ಸ್ ಇದೆ?
ಕಲೆಕ್ಷನ್ ಐತೆ ನೋಡಿ ಎಲ್ಲನೂ ಟಿಶ್ಯೂ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಬಂದು ನಿಮಗೆ ಕಮ್ಮಿ ರೇಂಜ್ ಇರುತ್ತೆ, 2,000 ಇದೆ ಟಿಶ್ಯೂ.
ಅದು 2,000 ಬರುತ್ತೆ, ಸ್ವಲ್ಪ ರಫ್ ಬರುತ್ತೆ ಅದು.
ಇಲ್ಲ, ಅದನ್ನು ಸಾಫ್ಟ್ ಆಗಿಬಿಡುತ್ತೆ ನಿಮಗೆ.
ಹಾಂ ಹಾಂ ಇದೊಂದಿದೆ.
ಪಿಂಕು ಕಾಂಬಿನೇಷನು 3175.
ಹ್ಞೂ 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 ಓಕೆ, 3175. ಹ್ಞೂ ಹ್ಞೂ
ಫುಲ್ ಟಿಶ್ಯೂ ಬರುತ್ತೆ ನಿಮಗೆ, light colour, pastel colours,
okay. ಹಾಂ ಹಾಂ okay okay. So ತುಂಬ ಚೆನ್ನಾಗಿತ್ತು. 4000 ಅಂತೂ ರಿಯಲಿ ಅದು ಒಳ್ಳೆ 15,000 ಬಟ್ಟೆ ಬಂದಂಗೆ ಬಂದಿತ್ತು ಅದು. ಹ್ಞೂ
light shade,
ಹ್ಞೂ ಓಕೆ.
ತುಂಬ ಸಾಫ್ಟ್ ಇದೆ ಮೆಟೀರಿಯಲ್. ಇದು 2000ನೇ ಬರುತ್ತೆ, 2000.
ಹ್ಞೂ ಹ್ಞೂ 2000 ರೇಂಜಲ್ಲಿ ಬರುತ್ತೆ.
ಹಾಂ,
ಹ್ಞೂ, ಚೆನ್ನಾಗಿದೆ ಎಲ್ಲ.
ಇದನ್ನು ಚೆನ್ನಾಗಿ ತುಂಬ ಸಾಫ್ಟ್ ಇದೆ ನೋಡಿ ಮೆಟೀರಿಯಲ್.
ಹ್ಞೂ ಹ್ಞೂ ಇದೆಲ್ಲ ಏನು ರೇಂಜ್?
ಅದು 4000, ಹಾಂ, 4ರಿಂದ 5, 6 ಆ ಥರ ಬರುತ್ತೆ.
6000 ಆ ಥರ ಇದೆಲ್ಲ. ಹ್ಞೂ ಹ್ಞೂ ಓಕೆ ಓಕೆ. ಒಂದೊಂದು ಒಂದೊಂದು ಪ್ರೈಸಲ್ಲಿ ಬರುತ್ತೆ.
ಹೌದು, ಪ್ಯಾಟರ್ನ್ ಈಗ ಆ ಕಡೆ ನೋಡಿದ್ರಲ್ಲ ಪ್ಯೂರು, ಇದು ಮಿಕ್ಸ್ ಇದೆ, ಪ್ಯೂರ್ ಅಲ್ಲ ಇದು ಮೆಟೀರಿಯಲ್.
ಹಾಂ ಹಾಂ ಓಕೆ. ಹಾಂ ಹಾಂ ಮಿಕ್ಸ್ ಬರುತ್ತೆ, ಇದು ಪ್ಯೂರ್ ಬರಲ್ಲ. ಇದೆಲ್ಲ 6000 7000 ಬರುತ್ತೆ. ಹಾಂ ಹಾಂ ಓಕೆ. ಹ್ಞೂ
ಇದು ಈ ಕಡೆ ಇರೋದೆಲ್ಲನೂ ಮಿಕ್ಸಿಂಗ್ ಎಲ್ಲ.
ಮಿಕ್ಸ್ ಬರುತ್ತೆ. ಹ್ಞೂ ಹ್ಞೂ ಓಕೆ.
ಇದು 2000 soft silk.
2000 soft silk open ಮಾಡಿ ಒಂದು. 2000 ಅಲ್ಲಿ ಇದೆ ಇದು. ಹ್ಞೂ ಹ್ಞೂ ಓಕೆ.
ಹೌದು,
ಇದರಲ್ಲೂ ಒಳ್ಳೊಳ್ಳೆ ಪೇಸ್ಟಲ್ ಕಲರ್ಸ್ ಎಲ್ಲ ಇದು ಬಂದಿದೆ ಅಲ್ಲ?
ಕಲರ್ಸ್ ಉಂಟು. ಹಾಂ, ಕಲೆಕ್ಷನ್ ಜಾಸ್ತಿ ಇದೆ ಇದರಲ್ಲಿ.
ಇದು ಪೇಸ್ಟಲ್ ಕಲರ್ ಒಂಥರ. ಹ್ಞೂ ಓಕೆ.
ಇದು ರೋಸ್ ಗೋಲ್ಡ್ ಬರುತ್ತೆ, ರೋಸ್ ಗೋಲ್ಡ್,
ಓ, ಇವಾಗ ಹೊಸ್ದಾಗಿ ಬರ್ತಾ ಇರೋದಾ ರೋಸ್ ಗೋಲ್ಡ್?
ರೋಸ್ ಗೋಲ್ಡ್
ಹ್ಞೂ ಹ್ಞೂ
ಜರಿನ ರೋಸ್ ಥರ ಇರುತ್ತೆ, ರೋಸ್ ಗೋಲ್ಡ್ ಥರ.
ಹಾಂ ಹಾಂ.
ಇದ್ರ ರೇಂಜ್ ಹೆಂಗೆ ಬರುತ್ತೆ? 2000.
ಸೊ ಆಲ್ಮೋಸ್ಟ್ ಅದೇ ರೇಂಜಲ್ಲೇ ಬರುತ್ತೆ. 1925, 2 1 2000. ಹ್ಞೂ ಹ್ಞೂ
ಇದೆಲ್ಲ 2225.
2225.
ಹಾಂ, 2200 ರೂಪಾಯಿ ಪೇಸ್ಟಲ್.
ಓಕೆ. ಯಾವ ಥರ ಬರುತ್ತೆ ಅದು pattern?
ಇದನ್ನು soft Silk,
ಹ್ಞೂ ಹ್ಞೂ ಸೆಮಿ ಬರುತ್ತೆ.
semi
ಹ್ಞೂ ಹ್ಞೂ
soft silk.
Okay.
ಇದರಲ್ಲಿ ಸಿಲ್ವರು, ಗೋಲ್ಡು, ಕಾಪರು ಎಲ್ಲ ಮಿಕ್ಸ್ ಮಾಡಿ ಬರುತ್ತೆ.
ಹಾಂ ಹಾಂ
ಲೈಟ್ ಶೇಡ್ಸು ಕಲೆಕ್ಷನ್ನು ತುಂಬ ಇದೆ.
ಹ್ಞೂ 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 ಓಕೆ. ಸೊ ಪೋಚಂಪಲ್ಲಿ ಎಲ್ಲ ಏನು ಕಾಸ್ಟ್ ಇದೆ ಸರ್ ಇದೆಲ್ಲ?
1900.
1900 ರೂಪಾಯಿ ಇದೆ.
ಹೌದು,
ಸುಮಾರು ಜನ ಈ ಥರದ್ದು ಕೇಳ್ತಾರೆ. ಪೋಚಂಪಲ್ಲಿ 1900 ರೂಪಾಯಿ ಅಂತೆ.
1700, 1900 ಎರಡು ಮೆಟೀರಿಯಲ್ ಇದೆ ಇದರಲ್ಲಿ.
ಸೊ ಇದರಲ್ಲಿ ಕಲರ್ಸ್ ನೀವು ನೋಡ್ತಾ ಇರ್ಬೋದು, ಇಷ್ಟು ಕಲರ್ಸ್ ಇದೆ.
ಫುಲ್ ಕಲರ್ಸ್ ಇದೆ.
ಹ್ಞೂ
ಇದರಲ್ಲಿ ಟೈ ಆ್ಯಂಡ್ ಡೈ ಬೇಕಂದ್ರೆ 1400 ರೂಪಾಯಿ ಬರುತ್ತೆ.
ಹ್ಞೂ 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 ಓಕೆ.
ಈ ಥರ ಟೈ ಆ್ಯಂಡ್ ಡೈ ಇದೆ.
ಹ್ಞೂ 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 ಸೊ ಇನ್ನು ಇದೆಲ್ಲ ಏನು ರೇಂಜಲ್ಲಿ ಬರುತ್ತೆ?
ಇದೆಲ್ಲನೂ ಸರಿ, ಇದೆಲ್ಲನೂ 2000ನೇ, ಎಲ್ಲ ಎರಡು ಎರಡು ಎರಡು.
ಎಲ್ಲ 2000 ರೇಂಜೇನೆ ಬರುತ್ತೆ. ಓಕೆ, ಎರಡು ಎರಡು ಕಾಲು ರೇಂಜಲ್ಲಿ.
ಹೌದು, ಎರಡು ಎರಡು ಕಾಲು.
ಹಾಂ ಹಾಂ ಒಂದು ಓಪನ್ ಮಾಡಿ ತೋರಿಸಿ ಸರ್ ಇದರಲ್ಲಿ.
ಸೊ 2000 ಸ್ವಲ್ಪ ರಿಚ್ ಆಗೇ ಬರುತ್ತೆ, ಆರಾಮಾಗಿ ವೇರ್ ಮಾಡೋದಕ್ಕೆ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆಲ್ಲ ತೊಗೊಳ್ಬೋದು.
Light green, dark green combination.
ಹಾಂ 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 ಓಕೆ.
ಇದು pastel colour, half and half ಥರ ಇದೆ.
ಆಫ್ ಆ್ಯಂಡ್ ಆಫ್ ಥರ ಬರುತ್ತಾ? ಹಾಂ ಹಾಂ ಓಕೆ ಓಕೆ. ಹ್ಞೂ ಹ್ಞೂ okay.
Mustard, light pink, dark pink.
2000 ರೇಂಜಲ್ಲೇ ಬರುತ್ತೆ. ಹ್ಞೂ ಹ್ಞೂ ಚೆನ್ನಾಗಿದೆ. ಸೊ ಇದರಲ್ಲೂ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಲ್ಲೆಲ್ಲ ಇದೆ ಸ್ಯಾರೀಸು. ಇದೊಂದು ಸ್ಯಾರಿ ತೋರಿಸಿ ಸರ್. ಸೊ ಇವಾಗ ಸ್ವಲ್ಪ ಪರ್ಪಲ್ ಸ್ವಲ್ಪ ಟ್ರೆಂಡಲ್ಲಿ ಇರೋವಂಥದ್ದು. ಪರ್ಪಲ್ಗೆ ರಾಮ ಗ್ರೀನ್ ಕಲರ್ ಬರುತ್ತೆ, ಚೆನ್ನಾಗಿದೆ ಇದು ಕೂಡ. Nice combinations. So ಇಲ್ಲಿ ನೀವು ನೋಡ್ತಾ ಇರೋಂಥದ್ದೆಲ್ಲ pure cotton sarees, Kanchi cotton with blouse piece ಬರುತ್ತೆ.
Pure Kanchi cotton ರೀ ಎಲ್ಲ.
ಹೇಗೆ, ಏನು ಕಾಸ್ಟ್ ಇದೆ ಸರ್ ಇದೆಲ್ಲ?
ಹಾಂ, ವಿತ್ ಬ್ಲೌಸ್, ಎಲ್ಲಾನು ವಿತ್ ಬ್ಲೌಸ್ ಬರುತ್ತೆ. ಎಲ್ಲ 1000 ರೂಪಾಯಿ ಶುರು ಆಗುತ್ತೆ ಮೇಡಮ್.
795.
ಹೌದು.
ಒಂದೊಂದು ಒಂದೊಂದು ಪ್ರೈಸಲ್ಲಿ ಇರುತ್ತೆ. ಹಾಂ ಹಾಂ ಓಕೆ. ಸೊ ಸ್ಯಾಂಪಲ್ ಸ್ಯಾರೀಸ್ಗಳನ್ನ ಇಲ್ಲೇ ಡಿಸ್ಪ್ಲೇ ಮಾಡಿಬಿಟ್ಟಿದ್ದಾರೆ ಅವರು. ಸೊ ಒಂದೊಂದು ಒಂದೊಂದು ವಿತ್ ಬ್ಲೌಸ್ ಪೀಸ್ ಬರುತ್ತೆ ಶೋರ್ ಸರ್. ಇದಕ್ಕೆಲ್ಲ ವಿತ್ ಬ್ಲೌಸ್ ಪೀಸೇನಾ?
ಹಾಂ, ಇದೆ ಮೇಡಮ್. ಆರ್ಗಾನಿಕ್ ಸ್ಯಾರೀಸ್ ಎಲ್ಲ ವಿತ್ ಬ್ಲೌಸ್ ಬರುತ್ತೆ ನಿಮಗೆ.
ವಿತ್ ಬ್ಲೌಸ್ ಅಲ್ಲೇ ಹಾಕಿದಾರಲ್ಲ. ಹಾಂ ಹಾಂ, ವಿತ್ ಬ್ಲೌಸ್ ಪೀಸ್, ವಿತ್ ಬ್ಲೌಸೇ ಬರುತ್ತೆ.
ಎಲ್ಲಾನು ವಿತ್ ಬ್ಲೌಸೇ ಬರುತ್ತೆ.
ಅದ್ರ ಮೇಲೆ ಮೆನ್ಷನ್ ಮಾಡಿರ್ತಾರಲ್ಲ with blouse, with blouse.
ಹಾಂ, ಇದು
Okay okay. WB ಅಂದರೆ ವಿತ್ ಬ್ಲೌಸ್. ಸೊ ಇದು ಬಂದು ಸಿಲ್ಕ್ ಕಾಟನ್ ಸ್ಯಾರಿ. ಇದೆಲ್ಲ ಏನು ಕಾಸ್ಟಲ್ಲಿ ಇರುತ್ತೆ ಸರ್ ಇದೆಲ್ಲ?
ಎಲ್ಲ 2000 ಅಂತ ಶುರು ಆಗುತ್ತೆ. 2, 2.5, 3, ಒಂದೊಂದಕ್ಕೆ ಒಂದೊಂದು ರೇಂಜ್ ಇರುತ್ತೆ.
ಹಾಂ ಹಾಂ ಹ್ಞೂ
1770, 1770.
1770.
ಕಾಂಬಿನೇಷನ್ ಚೆನ್ನಾಗಿದೆ, ಡಿಫ್ರೆಂಟ್ ಕಾಂಬಿನೇಷನ್.
ಕಾಂಬಿನೇಷನ್ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ.
ಇದು ಎಲ್ಲಾನು ವಿತ್ ಬ್ಲೌಸ್ ಬರುತ್ತೆ ಮೇಡಮ್, ಎಲ್ಲದಕ್ಕೂ ವಿತ್ ಬ್ಲೌಸ್.
ವಿತ್ ಬ್ಲೌಸು, ವಿತ್ ಚೆಕ್ಸು ಎಲ್ಲ ಇದೆ ನೋಡಿ. ಇದೆಲ್ಲ semi crepe silk, semi crepe silk.
ಹಾಂ, ಕ್ರೇಪ್ ಸಿಲ್ಕ್ ಥರ. ಹೌದು,
ಏನು ಕಾಸ್ಟ್ ಇದೆ ಇದೆಲ್ಲ ಸೆಮಿ ಕ್ರೇಪ್ ಎಲ್ಲ?
700 ರೂಪಾಯಿ, 600, 700 ಆ ಥರ ಬರುತ್ತೆ.
ಸರ್ 600 700 ರೇಂಜಲ್ಲಿ ಬರುತ್ತಾ?
ಹಾಂ, ಇದು 720 ಬರುತ್ತೆ ನಿಮಗೆ. ತುಂಬ ಸಾಫ್ಟ್ ಇರುತ್ತೆ ಮೆಟೀರಿಯಲ್.
ಹಾಂ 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 ಹಾಂ. ಸೊ 720 ಸೆಮಿ ಕ್ರೇಪ್ ಬರುತ್ತೆ ಇದೆಲ್ಲ.
650.
ಹ್ಞೂ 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 ಓಕೆ, ಸೆಮಿ ಕ್ರೇಪ್. ಓಕೆ, ಅದೊಂದು ತೋರಿಸ್ತೀರಾ ಅದೊಂದು? ಓಕೆ, ಸೊ ಈ ರೀತಿಯಾಗಿ ಬರುತ್ತೆ ಸೆಮಿ ಕ್ರೇಪು, 720 ರುಪೀಸ್. ಈಗೆಲ್ಲ ಫುಲ್ ಕ್ರೇಪ್ ಇಷ್ಟು ತೊಗೊಳಕ್ಕಾಗಲ್ಲ ಅನ್ನೋರು ಸೊ ಈ ಥರ ಸ್ಯಾರೀಸ್ನ ನೋಡ್ಬೋದು.
ಇದೆಲ್ಲ ದುಪಿಯನ್ ಸಿಲ್ಕು.
ಡೋಪಿಯನ್ ಸಿಲ್ಕ್. ಹ್ಞೂ ಹ್ಞೂ
ದುಪಿಯನ್ 450
ಹಾಂ, 450.
ರೂಪಾಯಿಂದ ಶುರು ಆಗುತ್ತೆ ಇದು.
ಸೊ ಇದೆಲ್ಲ ಬಂದು ಡಾಬಿ ಸಿಲ್ಕ್ಸ್ ಅಂತ ಹೇಳ್ತಾರಂತೆ. ಸೊ ಇದೆಲ್ಲ ಬಂದು 500 ರುಪೀಸಿಂದ ಬರುತ್ತೆ ಸ್ಯಾರೀಸ್ಗಳು.
ಇದು ರೂಪಾಯಿ ಇದು, 990. 90.
990. ಓಕೆ. ಸೊ ಇದರಲ್ಲಿ ಆಫ್ ಆ್ಯಂಡ್ ಆಫ್ ಥರನೂ ಬರುತ್ತಾ?
ಹಾಂ, ಇದೆ.
ಹಾಂ ಹಾಂ
ಹಾಫ್ ಆ್ಯಂಡ್ ಹಾಫ್ ಬರುತ್ತೆ ನಿಮಗೆ.
ಸೊ ಈಗ ಹೊಸ್ದಾಗಿ ಬರ್ತಾ ಇರೋದು ಆಫ್ ಆ್ಯಂಡ್ ಆಫ್ ಥರದ್ದು ಇದು. ಹ್ಞೂ ಹ್ಞೂ ಹಾಂ ಹಾಂ
ಈ ಥರ ಇದೆ. ಕೆಲವೊಂದು ಮೂರು ಕಲರ್ಸ್ನು ಬರುತ್ತೆ, ಎರಡು ಕಲರ್ ಇದೆ.
ಹಾಂ ತ್ರೀ ಕಲರ್ಸು ಬರುತ್ತೆ.
ಹಾಂ,
ಓಕೆ. ಹಾಂ ಹಾಂ ಇದು ತ್ರೀ ಕಲರ್ಸು. ಓಕೆ ಓಕೆ, ಚೆನ್ನಾಗಿದೆ ಇದು ಕೂಡ. ತ್ರೀ ಕಲರ್. ಬ್ಲೌಸ್ ಪೀಸ್ ಹೇಗೆ ಬರುತ್ತೆ ಇದಕ್ಕೆ?
ಎಲ್ಲಾನು ವಿತ್ ಬ್ಲೌಸ್ ಮೇಡಮ್, ಎಲ್ಲಾನು ವಿತ್ ಬ್ಲೌಸ್.
ವಿತ್ ಬ್ಲೌಸ್ ಏನೇ, ಬಟ್ ಬ್ಲೌಸ್ ಪೀಸ್ ಪ್ಲೈನ್ ಬರುತ್ತೆ. ಹಿಂಗೆ ತ್ರೀ ಕಲರ್ಸಲ್ಲೇ ಬರುತ್ತೆ.
ತ್ರೀ ಕಲರ್ಸ್ ಬರುತ್ತೆ ಇದು ಬ್ಲೌಸ್ಗೆ.
ಪ್ಲೈನ್ ಬರುತ್ತೆ.
ಹೌದು,
ಇದು ಚೆನ್ನಾಗಿದೆ, ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನು ಕಾಸ್ಟ್ ಅಂದ್ರಿ ಇದು?
1000 ರೂಪಾಯಿ ಬರುತ್ತೆ.
1000 ರುಪೀಸಾ? ಓಕೆ.
ಇದೆಲ್ಲಾನು ದುಪಿಯಾನು.
ಡೋಪಿಯನ್. ಓಕೆ.
ಹಾಂ, ಚಮಕಿ ವರ್ಕ್ ಅದು.
ಫ್ಯಾನ್ಸಿ.
ಹಾಂ, ಚಮಕಿ ವರ್ಕ್.
ಇದೆಲ್ಲ ಫ್ಯಾನ್ಸಿ ಕಲೆಕ್ಷನ್ಸ್.
ಹೌದು.
ಇದೇನಿದು ಈ ಥರ ಬಂದ್ಬಿಟ್ಟಿದೆ ಸ್ಯಾರೀಸ್ ಎಲ್ಲ?
ಇದು ಏನು ಇಕ್ಕತ್ ಸೀರೆ ಥರ ಬರುತ್ತೆ ನಿಮಗೆ.
ಹಾಂ ಹಾಂ
ಈ ಥರ ಫೋಲ್ಡಿಂಗ್ ಆ ಥರ ಇಟ್ಟಿದ್ದಾರೆ.
ಫೋಲ್ಡಿಂಗ್ ಆ ಥರ ಬಂದಿದೆಯಾ?
620. ಮೆಟೀರಿಯಲ್ ತುಂಬ ಸಾಫ್ಟ್ ಇರುತ್ತೆ ನಿಮಗೆ.
620.
ಹಾಂ,
ಹ್ಞೂ ಹ್ಞೂ ಓಕೆ. ಸೊ ಇದೆಲ್ಲ ಬಂದು ಮಾಮೂಲಿ ಕಾಟನ್ ಸಿಲ್ಕ್ ಫ್ಯಾನ್ಸಿ ಸ್ಯಾರೀಸು.
ಹೌದು.
ಇದರಲ್ಲಿ ಏನೇನು ರೇಂಜಲ್ಲಿದೆ ಸ್ಯಾರೀಸ್ ಎಲ್ಲ?
ಎಲ್ಲ 500 3000 ತನಕ ಇರುತ್ತೆ ಎಲ್ಲನೂ.
500ಇಂದ 3000 ತನಕ. ಓಕೆ. ಸೊ ಇದು ಸಾವಿರದ ಅಲ್ಲ 755 ರೂಪಾಯಿ. ಓಕೆ. ಹ್ಞೂ ಹ್ಞೂ
ಇದು 3000, 3145.
ಹ್ಞೂ ಹ್ಞೂ ಓಕೆ. ಹ್ಞೂ ಒಂದೊಂದು ಒಂದೊಂದು ರೇಂಜ್ ಇದೆ.
ಹ್ಞೂ,
ಸೊ ಇದೆಲ್ಲ ಸಾಫ್ಟ್ ಕಾಟನ್ ಸ್ಯಾರೀಸು. ಸೊ ಇದೆಲ್ಲ ಕೋಟಾ ಕಾಟನ್ ಅಂತಾರ ಅಲ್ಲ, ಆ ಥರದ್ದು. ಹ್ಞೂ
ಲೆನಿನ್ ಕಾಟನು, ಕೋಟಾ ಕಾಟನ್, ಇದೆಲ್ಲ ಲೆನಿನ್ ಕಾಟನ್.
ಹಾಂ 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 ಓಕೆ ಓಕೆ. ಹ್ಞೂ ಹ್ಞೂ ಓಕೆ.